ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. I hope you doing well. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ I hope ನಿಮ್ಮ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. Both study plus running, ESI, PSI, Excise Guard ಮತ್ತು PC ಪರೀಕ್ಷೆಗಳಿಗೆ. ಇವತ್ತಿನ ವಿಡಿಯೋದಲ್ಲಿ ESI 2019 ಅಬಕಾರಿ ಸಬ್ ಇನ್ಸ್ಪೆಕ್ಟರ್ 2019ರ ಪ್ರಶ್ನೆ ಪತ್ರಿಕೆಯ Economics ಪ್ರಶ್ನೆಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಹಿಂದೆ ಇದೇ ಪ್ರಶ್ನೆ ಪತ್ರಿಕೆಯ ಇತಿಹಾಸದ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀವಿ, ಸಂವಿಧಾನದ ಪ್ರಶ್ನೆಗಳನ್ನು ಕವರ್ ಮಾಡಿದ್ದೀವಿ. ಇದನ್ನು ಬಿಟ್ಟರೆ 2024ರ 402 ಪೋಸ್ಟ್ನ PSI ಪರೀಕ್ಷೆಯ ಅಷ್ಟು ಪ್ರಶ್ನೆಗಳನ್ನು ಒಂದು ಸೀರೀಸಲ್ಲಿ ಕವರ್ ಮಾಡಿದ್ದೀವಿ. ಅದು ಕೂಡ ನಿಮಗೆ ಪ್ಲೇಲಿಸ್ಟಲ್ಲಿ ಸಿಗುತ್ತೆ. ಇವತ್ತಿನ ವಿಡಿಯೋ Economics ಪ್ರಶ್ನೆಗಳ ಮೇಲೆ. Economics ಅಂತ ನೀವು ಕನ್ಸಿಡರ್ ಮಾಡಿದಾಗ ಒಂದು ತಿಳ್ಕೋಬೇಕು, ಇಲ್ಲಿ ಸ್ಟ್ಯಾಟಿಕ್ GK ಕೂಡ ಕೆಲವೊಂದು ಸಲ ಆ್ಯಡ್ ಆಗುತ್ತೆ. ಎಕ್ಸಾಂಪಲ್ ಅಂದರೆ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಿದ್ದು, ಅಂತಾರಾಷ್ಟ್ರೀಯ ಸಂಘಟನೆಗಳು, ಇವೆಲ್ಲವನ್ನು ಕೂಡ ನೀವು ಎಕನಾಮಿಕ್ಸಲ್ಲೇ ಓದ್ಕೊಬಂದರೆ, ನೋಟ್ಸ್ನ ಅಲ್ಲೇ ಮಾಡಿಕೊಂಡ್ರೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ಅಥವಾ ರಿವಿಷನ್ ಮಾಡಬೇಕಾದ್ರೆ ಹೆಲ್ಪ್ ಆಗುತ್ತೆ. ಓಕೆ, ಇವತ್ತಿನ ಈ 12 ಪ್ರಶ್ನೆಗಳು ಕೇವಲ ನಿಮಗೆ ಪ್ರಶ್ನೆ ಮತ್ತು ಉತ್ತರ ಅಂತಲ್ಲ, ಯಾವ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು KPSC ಅವರು ಕೇಳಿದ್ದಾರೆ, ಮುಂದಿನ ಪರೀಕ್ಷೆಗಳಲ್ಲಿ ಇದೇ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು, ಬಟ್ ಇನ್ನೂ ಬೆಟರ್ ಕ್ವಾಲಿಟಿ ಪ್ರಶ್ನೆಗಳಿರುತ್ತೆ ಅಂತ ನೀವು ಅನ್ಕೋಬೇಕು. ಓಕೆ, ಮೊದಲ ಪ್ರಶ್ನೆ ನೋಡಿ, ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು ಅಂತ ಪ್ರಶ್ನೆ. ಮೊದಲನೇ ಪ್ರಶ್ನೆ, ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು? ಯಾವಾಗಲಿಂದ ಈ ನೀತಿ ಆಯೋಗ ಸ್ಟಾರ್ಟ್ ಆಯಿತು? ಯೋಜನಾ ಆಯೋಗದ ಬದಲಾಗಿ ಅಲ್ಲಿ ಮೊದಲ ಬಾರಿಗೆ ಸ್ಟಾರ್ಟ್ ಆದಾಗ ಮೊದಲ ಟರ್ಮ್ನಲ್ಲಿ ಮೊದಲ ಉಪಾಧ್ಯಕ್ಷರು ಯಾರು ಅಂತ ಪ್ರಶ್ನೆ. ಇನ್ನೊಂದು, ಅಧ್ಯಕ್ಷರನ್ನ ಯಾಕೆ ಕೇಳಿಲ್ಲ, ಉಪಾಧ್ಯಕ್ಷರನ್ನ ಯಾಕೆ ಕೇಳಿದ್ದಾರೆ ಅಂತ ಕೂಡ ಡೌಟ್ ಇರುತ್ತೆ. ಫಸ್ಟು ಈ ಆನ್ಸರ್ನ ಗೆಸ್ ಮಾಡಿ. ಆಪ್ಷನ್ ನಿಮಗೆ ಅರವಿಂದ್ ಪನಗರಿಯಾ, ಮನಮೋಹನ್ ಸಿಂಗ್, SM Krishna, Montek Singh Ahluwalia, 4 option ಕೊಟ್ಟಿದ್ದಾರೆ. ಸರಿಯಾದ ಆನ್ಸರನ್ನು ಗೆಸ್ ಮಾಡಿ. ಸೊ ಅದಕ್ಕೆ ಸರಿಯಾದಂತಹ ಉತ್ತರ, ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು ಅಂದರೆ ಅರವಿಂದ್ ಪನಗರಿಯಾ. ಇದೇ ಅರವಿಂದ್ ಪನಗರಿಯಾ ಅವರು 16ನೇ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಕೂಡ ಪ್ರಸ್ತುತ ನೇಮಕ ಆಗಿದ್ದಾರೆ. ಸೊ ಇವರು ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಕೂಡ. ಹಾಗಾದರೆ ಉಪಾಧ್ಯಕ್ಷರು ಯಾಕೆ ಹೇಳಿದ್ದಾರೆ ಸರ್ ಅಂದರೆ, ನೀತಿ ಆಯೋಗದ ಅಧ್ಯಕ್ಷರು ಯಾವಾಗಲೂ ಕೂಡ ಪ್ರಧಾನಮಂತ್ರಿಯವರೇ ಆಗಿರ್ತಾರೆ. ಸೊ ಎರಡನೇ ಹುದ್ದೆ ಬಂದು ಉಪಾಧ್ಯಕ್ಷರು. ಓಕೆ, ಎಲ್ಲ ಹ್ಯಾಂಡ್ಲಿಂಗ್ ಆಗಲಿ ಕೆಲಸ ಆಗಲಿ ಎಲ್ಲ ಕೂಡ ಈ ಉಪಾಧ್ಯಕ್ಷರೇ ಮಾಡ್ತಿರ್ತಾರೆ. ಅಧ್ಯಕ್ಷ ಸ್ಥಾನಕ್ಕೆ ಪ್ರಧಾನಿಯವರೇ ಇರ್ತಾರೆ. ಓಕೆ, ನೀತಿ ಆಯೋಗದ ಮೇಲೆ ನಿಮಗೆ ಫುಲ್ ಫಾರ್ಮನ್ನು ಕೂಡ ಹಲವಾರು ಬಾರಿ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ. NITI full form ಏನು ಅಂತ ಬರೀರಿ ಅಂತ ನೋಟ್ ಮಾಡ್ಕೊಳ್ಳಿ. ನೀತಿ NITI, National Institution for Transforming India. Optional ಹೆಂಗೆ ಕೊಡ್ತಾರೆ ಅಂದರೆ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಅಂತಲೂ ಕೊಟ್ಟಿದ್ದಾರೆ ಕೆಲವೊಂದು ಸಲ. Okay, National Institution for Transforming India. ಈ ನೀತಿ ಆಯೋಗ ಜನವರಿ 1, 2015ರಂದು ಸ್ಥಾಪನೆ ಆಗುತ್ತೆ. ಸೊ ಇದು ಈ ಹಿಂದೆ ಇದ್ದಂತಹ ಯೋಜನಾ ಆಯೋಗವನ್ನು ರಿಪ್ಲೇಸ್ ಮಾಡುತ್ತೆ. ಇದು 65 ವರ್ಷಗಳಿಂದ ಇದ್ದಂತಹ ಯೋಜನಾ ಆಯೋಗದ ಬದಲಾಗಿ ಅನುಷ್ಠಾನಗೊಳ್ಳುತ್ತಿದ್ದು, ನೀತಿ ಆಯೋಗದ ಅಧ್ಯಕ್ಷರಾಗಿ ಯಾವಾಗಲೂ ಕೂಡ ಪ್ರಧಾನಮಂತ್ರಿಯವರೇ ನೇಮಕ ಆಗಿರ್ತಾರೆ. ಓಕೆ, ಸೊ ನೀತಿ ಆಯೋಗದ ಮೊದಲನೇ ಉಪಾಧ್ಯಕ್ಷರು ಯಾರು ಅಂದರೆ ಅರವಿಂದ್ ಪನಗರಿಯಾ. ಇದೇ ಅರವಿಂದ್ ಪನಗರಿಯಾ ಪ್ರಸ್ತುತ 16ನೇ ಹಣಕಾಸು ಆಯೋಗದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆ ಸ್ಥಾಪನೆ ಆಗಿದ್ದು ಯಾವಾಗ? ಈ ರೀತಿ ಪ್ರಶ್ನೆಗಳನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಟಾಪಿಕ್ ಇದೇ ಕೊಡ್ಬೋದು, ಬಟ್ ಆಪ್ಷನ್ಸಲ್ಲಿ ಸ್ಟೇಟ್ಮೆಂಟ್ ರೀತಿ ಆಪ್ಷನ್ಸ್ ಕೊಡ್ತಾರೆ, ಅಥವಾ ವಿಶ್ವಸಂಸ್ಥೆ ಮೇಲೆ ಈ ಕಡೆ ವಿಶ್ವಸಂಸ್ಥೆಗಳ ಸಂಘಟನೆಗಳನ್ನು ಕೊಟ್ಟು ಈ ಕಡೆ ಕೇಂದ್ರ ಕಚೇರಿಗಳನ್ನು ಕೊಟ್ಟು ಹೊಂದಿಸಿ ಬರೆಯರಿ ಅಂತ ಕೂಡ ಕೇಳ್ಬೋದು. ಓಕೆ, ಇಷ್ಟು ಸಿಂಪಲ್ ಆಗಿ ಪ್ರಶ್ನೆನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ವಿಶ್ವಸಂಸ್ಥೆ ಸ್ಥಾಪನೆ ಆಗಿದ್ದು ಯಾವಾಗ? ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸರಿಯಾದಂಥ ಉತ್ತರ 1945, 1945ರಲ್ಲಿ ವಿಶ್ವಸಂಸ್ಥೆ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ 24, 1945ರ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ನಲ್ಲಿದೆ. ಹಲವಾರು ಬಾರಿ ಇದ್ರ ಮೇಲೆ ಕೂಡ ಪ್ರಶ್ನೆ ಕೊಟ್ಟಿದ್ದಾರೆ. ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು ಯಾವ್ಯಾವು? ಸೊ 4 ಕೊಟ್ಟು ಇದರಲ್ಲಿ ಒಂದನ್ನು ತಪ್ಪು ಕೊಟ್ಟು ಇದರಲ್ಲಿ ಯಾವುದು ವಿಶ್ವಸಂಸ್ಥೆಯ ಭಾಷೆ ಅಲ್ಲ ಕೂಡ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು Arabic, Chinese, English, French, Russian, Spanish. ಇಷ್ಟು ಕೂಡ ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು. ಟೋಟಲ್ ಸ್ಟಾರ್ಟಿಂಗಲ್ಲಿ ವಿಶ್ವಸಂಸ್ಥೆ ಸ್ಥಾಪನೆ ಆಯ್ತಲ್ಲ, 51 ಮೆಂಬರ್ ರಾಷ್ಟ್ರಗಳು ನಿಮಗೆ ಸ್ಟಾರ್ಟ್ ಆಗುತ್ತೆ. ಪ್ರೆಸೆಂಟ್ಲಿ 193 ಸದಸ್ಯ ರಾಷ್ಟ್ರಗಳಿದ್ದಾವೆ. ಪ್ರಸ್ತುತ ವಿಶ್ವಸಂಸ್ಥೆಯ ಮುಖ್ಯಸ್ಥರು ಯಾರು ಅಂದರೆ ಫಿಲಿಮನ್ ಯಂಗ್ ಅಂತ. ಫಿಲಿಮನ್ ಯಂಗ್. ಓಕೆ, ವಿಶ್ವಸಂಸ್ಥೆ ಮೇಲೆ ಪ್ರಶ್ನೆ ಬರ್ಬೋದು, ಬಟ್ ಇಷ್ಟು ಈಸಿ ಆಗಲ್ಲ. ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳು ಅಥವಾ ಹೊಂದಿಸಿ ಬರೆಯೋ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು. ಮುಂದಿನ ಪ್ರಶ್ನೆ, ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಜಲವಿದ್ಯುತ್ ಸ್ಥಾವರಗಳು ಸ್ಥಾಪನೆ ಆದವು ಅಂತ ಪ್ರಶ್ನೆಯನ್ನು ಕೇಳಿದರೆ, ಯಾವ ಪಂಚವಾರ್ಷಿಕ ಯೋಜನೆ ಅಡಿಯಲ್ಲಿ? ಇದು ಕೂಡ ರಿಪೀಟೆಡ್ ಪ್ರಶ್ನೆ, ನೀವು ಕೂಡ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ್ದೀರಾ. ಸೊ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಸ್ಥಾವರಗಳು ಯಾವ ಪಂಚವಾರ್ಷಿಕ ಯೋಜನೆಯಲ್ಲಿ ಸ್ಥಾಪನೆ ಆದವು ಅಂತ ಗೆಸ್ ಮಾಡಿ, ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ. ಎರಡನೇ ಪಂಚವಾರ್ಷಿಕ ಯೋಜನೆ, ಸೆಕೆಂಡ್ 5 ಇಯರ್ ಪ್ಲಾನಲ್ಲಿ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಸ್ಥಾವರಗಳು ಸ್ಥಾಪನೆ ಆದವು. ಸೊ ಈ ಹಿಂದೆ ಇನ್ನೊಂದು ರೀತಿಯಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಸ್ಥಾವರಗಳನ್ನು ನಿರ್ಮಾಣ ಮಾಡೋದಕ್ಕೆ ಯಾವ ದೇಶ ಸಹಾಯ ಮಾಡ್ತು ಅಂತ ಕೂಡ ಪ್ರಶ್ನೆ ಕೇಳಿದ್ದಾರೆ. ಸೋವಿಯತ್ ಒಕ್ಕೂಟ ಬಿಲಾಯ್ ಸ್ಥಾವರ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಬ್ರಿಟನ್ ದುರ್ಗಾಪುರ ಸ್ಥಾವರ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಪಶ್ಚಿಮ ಜರ್ಮನಿ ರೂರ್ಕೆಲಾ ಸ್ಥಾವರವನ್ನು ಸ್ಟಾರ್ಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇವಿಷ್ಟೂ ಕೂಡ ಜಲವಿದ್ಯುತ್ ಯೋಜನೆಗಳು. ಇಲ್ಲಿ ಪಂಚವಾರ್ಷಿಕ ಯೋಜನೆ ಮೇಲೆ ಪ್ರಶ್ನೆ ಕೇಳಿದ್ದಾರೆ, ಬಟ್ ಈ ಹಿಂದೆ ಹಲವಾರು ಬಾರಿ ಇದ್ರ ಮೇಲೆ ಹೊಂದಿಸಿ ಬರೆಯೋ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಿದರು. ರಷ್ಯಾ ಅಂದರೆ ಸೋವಿಯತ್ ಒಕ್ಕೂಟ ಯಾವುದಕ್ಕೆ ಸಹಾಯ ಮಾಡ್ತು, ಬ್ರಿಟನ್ ಯಾವುದಕ್ಕೆ ಸಹಾಯ ಮಾಡ್ತು, ಈ ರೀತಿ ಹೊಂದಿಸಿ ಬರೆಯೋ ರೀತಿಯಲ್ಲಿ ಕೂಡ ಹಲವಾರು ಬಾರಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದು ಮೂರನೇ ಪ್ರಶ್ನೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶವು ಒಪೆಕ್ ಸದಸ್ಯನಾಗಿಲ್ಲ, ಒಪೆಕ್ ಸಂಘಟನೆಯ ಸದಸ್ಯನಾಗಿಲ್ಲ ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಅಲ್ಜೀರಿಯಾ, ಬ್ರೆಜಿಲ್, ಈಕ್ವೆಡರ್, ನೈಜೀರಿಯಾ. 4 ದೇಶಗಳನ್ನು ಕೊಟ್ಟು ಯಾವ ದೇಶ ಒಪೆಕ್ ಸಂಘಟನೆಯ ಸದಸ್ಯರಾಗಿಲ್ಲ ಅಂತ ಗೆಸ್ ಮಾಡಿ ಆನ್ಸರ್ನ.
ಸರಿಯಾದ ಉತ್ತರ ಬ್ರೆಜಿಲ್. ಬಟ್ ಒಂದು ನೋಟ್ ಮಾಡ್ಕೊಳ್ಳಿ, ಬ್ರೆಜಿಲ್ ಇವಾಗ ಇದಕ್ಕೆ ಜಾಯ್ನ್ ಆಗುವಂತಹ ಒಂದು ತುದಿಗಾಲಲ್ಲಿದೆ, ಅಂದರೆ ಲಾಸ್ಟ್ ಮೂಮೆಂಟಲ್ಲಿದೆ, ಕರೆಂಟ್ ಅಫೇರ್ಸಲ್ಲಿ ಇದು ಕವರ್ ಆಗುತ್ತೆ. ಮೊದಲಿಗೆ ಒಪೆಕ್ ಅಂದರೆ ಏನು? Organisation of Petroleum Exporting Countries. Petroleum ಸಂಘಟನೆಗೆ, ಪೆಟ್ರೋಲಿಯಮನ್ನು ಉತ್ಪಾದನೆ ಮಾಡುವಂತಹ ದೇಶಗಳಿಗೆ ಸಂಬಂಧಪಟ್ಟಂಥದ್ದು ಇದು ಒಪೆಕ್. ಇದರಲ್ಲಿ ಬ್ರೆಜಿಲ್ ಇನ್ನೂ ಒಪೆಕ್ನ ರಾಷ್ಟ್ರವಾಗಿಲ್ಲ. 1960 ಸೆಪ್ಟೆಂಬರ್ 14ರಂದು ಬಾಗ್ದಾದ್ನಲ್ಲಿ ಒಪೆಕ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಾಗ್ದಾದ್ನಲ್ಲಿ. Iran, Iraq, Kuwait, Saudi Arabia, Venezuela ಮೂಲ ರಾಷ್ಟ್ರಗಳು. ಒಪೆಕ್ ಅಂದರೆ ನಿಮಗೆ ನೆನಪಾಗಬೇಕು, ಇದು ಪೆಟ್ರೋಲಿಯಂಗೆ ಸಂಬಂಧಪಟ್ಟಂಥ ಒಂದು ಸಂಘಟನೆ. ಇಲ್ಲಿರುವಂತಹ ರಾಷ್ಟ್ರಗಳೆಲ್ಲ ಕೂಡ ಪೆಟ್ರೋಲಿಯಮನ್ನು ಉತ್ಪಾದನೆ ಮಾಡಿ ರಫ್ತು ಮಾಡುವಂತಹ ರಾಷ್ಟ್ರಗಳೇ ಆಗಿರ್ತವೆ. ಟೋಟಲ್ ಆಗಿ ಒಟ್ಟು 12 ಮೆಂಬರ್ ಕಂಟ್ರೀಸ್ಗಳಿದ್ದಾವೆ ಈ ಒಪೆಕ್ನಲ್ಲಿ. ಇದರಲ್ಲಿ ನಮ್ಮ ಇಂಡಿಯಾ ಬರೋದಿಲ್ಲ, ಯಾಕೆಂದರೆ ನಾವು ಪೆಟ್ರೋಲಿಯಂ ಉತ್ಪಾದನೆ ಮಾಡೋದಿಲ್ಲ. ಜಾಗತಿಕ ತೈಲ ಉತ್ಪಾದನೆ ಇದೆಯಲ್ಲ, ಟೋಟಲ್ ತೈಲ ಉತ್ಪಾದನೆಯಲ್ಲಿ ಬರೀ ಈ ಒಪೆಕ್ ರಾಷ್ಟ್ರಗಳಿದಾವಲ್ಲ 12, ಇವುಗಳ ಪಾಲೆ 38% ಇದೆ. ಓಕೆ, ಈ ಒಪೆಕ್ನ ಕೇಂದ್ರ ಕಚೇರಿ ಎಲ್ಲಿದೆ ಅಂದರೆ ಆಸ್ಟ್ರಿಯಾದ ವಿಯೆನ್ನಾದಲ್ಲಿದೆ. ಬಟ್ ಈ ಆಸ್ಟ್ರಿಯಾ ಈ ಸಂಘಟನೆಗೆ ಸೇರೋದಿಲ್ಲ, ಜಸ್ಟ್ ಅದರದ್ದು ಹೆಡ್ ಕ್ವಾರ್ಟರ್ಸ್ ಮಾತ್ರ ಅಲ್ಲಿರೋದು. ಒಪೆಕ್ ಅಂದರೆ Organisation of Petroleum Exporting Countries. OPEC ಅಂದರೆ ನಿಮಗೆ ಪೆಟ್ರೋಲಿಯಂ ನೆನಪಾಗಬೇಕು. ಇದು ಸ್ಟಾರ್ಟ್ ಆಗಿದ್ದಲ್ಲಿ 1960 ಸೆಪ್ಟೆಂಬರ್ 14 ಬಾಗ್ದಾದ್ನಲ್ಲಿ. ಪೆಟ್ರೋಲಿಯಂ ಅನ್ನು ಉತ್ಪಾದನೆ ಮಾಡಿ ರಫ್ತು ಮಾಡುವಂತಹ ದೇಶಗಳು. ಮುಂದಿನ ಪ್ರಶ್ನೆ, ಈ ಕೆಳಕಂಡ ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆಯನ್ನು ಸುಧಾರಿಸಲು ಕೇಳ್ಕರ್ ಸಮಿತಿ ರಚನೆ ಆಯಿತು? KPSCಲಿ ಒಂದು ಈ ಸ್ಟ್ಯಾಂಡರ್ಡ್ ಪ್ರಶ್ನೆಗಳಿದ್ದಾವೆ, ಸಮಿತಿಗಳು, ಅದರಲ್ಲೂ ಕೂಡ ಬ್ಯಾಂಕಿಂಗ್ ಸಂಬಂಧಪಟ್ಟಂಥ ಸಮಿತಿಗಳು, ವಿಶ್ವಸಂಸ್ಥೆ ಬಗ್ಗೆ ಪ್ರಶ್ನೆಗಳು, ಇದನ್ನಂತೂ ರಿಪೀಟಾಗಿ ಕೇಳ್ತಿರ್ತಾರೆ. ಈ ಪ್ರಶ್ನೆ ಕೂಡ ಸಮಿತಿಗೆ ಸಂಬಂಧಪಟ್ಟಿದ್ದು. ನಾನು ಈ ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ಹೇಳಿದ್ದೆ, ಕನಿಷ್ಠ ನಿಮ್ಮ ಹತ್ರ 60ರಿಂದ 70 ಸಮಿತಿಗಳ ಹೆಸರು ಮತ್ತು ಅದರ ನೇತೃತ್ವವನ್ನು ಯಾರು ವಹಿಸಿದ್ರು ಈ ಪಟ್ಟಿ ಇರಬೇಕು ಅಂತ. ಇಲ್ಲಿ ಕೇಳಿರೋದೇನು, ಈ ಕೆಳಕಂಡ ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆಯನ್ನು ಸುಧಾರಿಸೋದಕ್ಕೆ ಕೇಳ್ಕರ್ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ? ಡೈರೆಕ್ಟಾಗಿ ಹೇಳಬೇಕಂದ್ರೆ ಕೇಳ್ಕರ್ ಸಮಿತಿಯನ್ನು ಯಾವ ಉದ್ದೇಶಕ್ಕಾಗಿ ರಚನೆ ಮಾಡಲಾಗುತ್ತೆ ಅಂತ. ಆಪ್ಷನ್ ನಿಮಗೆ ಕೃಷಿ ವಲಯ, ಕೈಗಾರಿಕಾ ವಲಯ, ತೆರಿಗೆ ವಲಯ, ಬ್ಯಾಂಕಿಂಗ್, ಹಣಕಾಸು ಅಂತ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ತುಂಬ ಸಲ ಈ ಪ್ರಶ್ನೆನ ಕೇಳಿದ್ದೀರಾ. ಕೇಳ್ಕರ್ ಸಮಿತಿ, ಗೆಸ್ ಮಾಡಿ ಆನ್ಸರ್ನ. ಸರಿಯಾದಂಥ ಉತ್ತರ ತೆರಿಗೆ ವಲಯ. ಕೇಳ್ಕರ್ ಸಮಿತಿ ಅಂತ ನಿಮ್ಗೆ ಎಲ್ಲೇ ಕಾಣಿಸಿದ್ರು ಕೂಡ ನಿಮಗೆ ಟ್ಯಾಕ್ಸ್ ಅಂತ ನೆನಪಾಗಬೇಕು. ಕೇಳ್ಕರ್ ಸಮಿತಿ ಟ್ಯಾಕ್ಸ್. ಜೊತೆಗೆ ಕೆಲವೊಂದಿಷ್ಟು ಸಮಿತಿಗಳನ್ನ ಹಾಕಿದ್ದೀನಿ, ನೀವು ಕೂಡ ನಿಮ್ಮ ಪುಸ್ತಕದಲ್ಲಿ ಕನಿಷ್ಠ 60ರಿಂದ 70 ಸಮಿತಿಗಳ ಪಟ್ಟಿಯನ್ನು ಮಾಡಿಕೊಂಡಿರಬೇಕು. ರಂಗರಾಜನ್ ಸಮಿತಿ ಬಂಡವಾಳ ಹಿಂತೆಗೆತಕ್ಕೆ ಸಂಬಂಧಪಟ್ಟಿದ್ದು, ನರಸಿಂಹನ ಸಮಿತಿ ಹಣಕಾಸು ವಲಯ ಸುಧಾರಣೆ, ಕೇಳ್ಕರ್ ಸಮಿತಿ ತೆರಿಗೆ ಸುಧಾರಣೆ, ಮಲ್ಹೋತ್ರ ಸಮಿತಿ ವಿಮಾ ಸುಧಾರಣೆ, ಅಬೀದ್ ಹುಸೇನ್ ಸಮಿತಿ ಸಣ್ಣ ಪ್ರಮಾಣದ ಕೈಗಾರಿಕೆಗಳು, ಬಾಸೆಲ್ ಸಮಿತಿ ಬ್ಯಾಂಕಿಂಗ್ ಮೇಲ್ವಿಚಾರಣೆ.
ಈ ರೀತಿ ಬ್ಯಾಂಕಿಂಗ್ ಮತ್ತು ಹಣಕಾಸಿಗೆ ಸಂಬಂಧಪಟ್ಟಾಗೆ ಆಲ್ಮೋಸ್ಟ್ ತುಂಬ ಸಲ ಪ್ರಶ್ನೆಗಳನ್ನು ಕೇಳಿದ್ದಾರೆ ಸಮಿತಿಗಳ ಬಗ್ಗೆ. ಕೇಳ್ಕರ್ ಸಮಿತಿ ತೆರಿಗೆ ವಲಯದ ಸುಧಾರಣೆಗಳಿಗೆ ಸಂಬಂಧಪಟ್ಟಾಗೆ ಶಿಫಾರಸನ್ನು ಮಾಡೋದಕ್ಕೆ ನೇಮಕ ಆದಂತಹ ಸಮಿತಿ. ಈ ರೀತಿ 60ರಿಂದ 70 ಸಮಿತಿಗಳ ಪಟ್ಟಿ ನಿಮ್ಮ ಹತ್ರ ಇರಬೇಕು. ಮುಂದಿನ ಪ್ರಶ್ನೆ, 14ನೇ ಹಣಕಾಸು ಆಯೋಗದ ಅವಧಿ ಎಷ್ಟು? ಇಷ್ಟು ಸುಲಭವಾಗಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಕಟ್ ಆಫಲ್ಲೇ ಒಂದೊಂದು ಮಾರ್ಕ್ಸಲ್ಲೇ 5-5 ಸಾವಿರ ಜನ ಫೈಟ್ ಮಾಡಬೇಕಾಗತ್ತೆ. ಸೊ 14ನೇ ಹಣಕಾಸು ಆಯೋಗದ ಅವಧಿ ಎಷ್ಟು? ಆಲ್ಮೋಸ್ಟ್ ನಿಮಗೆಲ್ರಿಗೂ ಗೊತ್ತಿರುತ್ತೆ. 2015ರಿಂದ 2020, 14ನೇ ಹಣಕಾಸು ಆಯೋಗದ ಅವಧಿಯಾಗಿರುತ್ತೆ. ಇಲ್ಲಿ ನೋಡಿ, ಮೊದಲ ಹಣಕಾಸು ಆಯೋಗ 1952ರಿಂದ 1957. ಯಾರ ಅಧ್ಯಕ್ಷತೆ ಆಗಿದ್ರಲ್ಲಿ? KC Niyogi ಆಗಿರ್ತಾರೆ. 15ನೇದು 2021ರಿಂದ 2026, ಅವಾಗ ಯಾರು ಅಧ್ಯಕ್ಷರಾಗಿರ್ತಾರೆ? NK Singh. 16ನೇದು 2026ರಿಂದ 2031, ಪ್ರೆಸೆಂಟ್ಲಿ 16ನೇದು ಇವರು ಅರವಿಂದ್ ಪನಗರಿಯಾ ಅವರು ಅಧ್ಯಕ್ಷರಾಗಿರ್ತಾರೆ. ಇದೇ ಅರವಿಂದ್ ಪನಗರಿಯಾ ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಕೂಡ ಆಗಿರ್ತಾರೆ. ಈ ಎಕ್ಸಾಮ್ ಬಂದಿದ್ದು 2019ರಲ್ಲಿ. ಅವಾಗ ಇದು ಅಂದರೆ 14ನೇ ಹಣಕಾಸು ಆಯೋಗ ಚಾಲ್ತಿಯಲ್ಲಿತ್ತು, ಅದಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಇವಾಗ ನಮ್ಗೆ ಈ ಪ್ರಶ್ನೆ ವ್ಯಾಲಿಡ್ ಅಲ್ಲ. ಬಟ್ ನಾವೇನು ತಿಳ್ಕೊಬೇಕು, ಫಸ್ಟ್ ಹಣಕಾಸು ಆಯೋಗದ ಅಧ್ಯಕ್ಷರು ಯಾರು, ಯಾವಾಗಾಯಿತು, ಇದು 16ನೇದಾದರೆ ಈ ಹಿಂದೆ 15 ಇತ್ತು, ಅದು ಯಾವಾಗಾಯಿತು, ಯಾರು ಅಧ್ಯಕ್ಷತೆಯನ್ನು ವಹಿಸಿದ್ರು, ಈ ರೀತಿ ಅಂಶಗಳನ್ನು ಪಟ್ಟಿ ಮಾಡ್ಕೊಳ್ಳಿ. ಫಸ್ಟು KC ನಿಯೋಗಿಯವರು, 15 NK Singh ಅವರು, ಪ್ರೆಸೆಂಟ್ಲಿ 16ನೇದು ಅರವಿಂದ್ ಪನಗರಿಯಾ. ನೀವು ಮುಂದೆ ಬರೆಯುವಂತಹ ಯಾವುದೇ ಪರೀಕ್ಷೆ ಆಗಿರ್ಬೋದು, ಅರವಿಂದ್ ಪನಗರಿಯಾನೇ ಕರೆಕ್ಟ್ ಆನ್ಸರ್ ಇರುತ್ತೆ. 16ನೇ ಹಣಕಾಸು ಆಯೋಗ. 14ನೇದು ಏನಕ್ಕೆ ಕೇಳಿದ್ದಾರೆ, ಈ ಎಕ್ಸಾಮ್ ಆಗಿದ್ದು 2019ರಲ್ಲಿ. ಅದಕ್ಕೆ ಮುಂದಿನ ಪ್ರಶ್ನೆ, RBIನಿಂದ ರಚನೆಯಾದ YH Malegam ಸಮಿತಿ ಈ ಕೆಳಗಿನ ಯಾವುದರೊಂದಿಗೆ ಸಂಬಂಧಿಸಿದೆ? ಇದು ಸ್ವಲ್ಪ ಒಂದು ಡೆಪ್ತ್ ಆಗಿರೋ ಪ್ರಶ್ನೆ ಅನ್ಕೋಬೋದು. RBIನಿಂದ ರಚನೆಯಾದಂತಹ YH Malegam ಸಮಿತಿ ಈ ಕೆಳಗಿನ ಯಾವುದರ ಜೊತೆ ಸಂಬಂಧವನ್ನು ಹೊಂದಿದ್ರೆ, ಯಾವ ಉದ್ದೇಶಕ್ಕಾಗಿ ಸಮಿತಿಯನ್ನು ನೇಮಕ ಮಾಡಿದ್ರು ಅಂತ. ಆಪ್ಷನ್: ಆದ್ಯತಾ ವಲಯ ಸಾಲ ನೀಡಿಕೆ, ಬ್ಯಾಂಕಿಂಗ್ ಸಾಂಘಿಕ ಸಾಮಾಜಿಕ ಹೊಣೆಗಾರಿಕೆ, ಕೆಟ್ಟ ಸಾಲಗಳು ಮತ್ತು ವಂಚನೆ ಕಾರಣಗಳ ನಿರ್ವಹಣೆ, ಗುಪ್ತ ಹಣ ಚಲಾವಣೆ. ಡೈರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀನಿ, ನಿಮ್ಗೆ ಗೆಸ್ ಮಾಡಿ ಅಂತ ಹೇಳಿಲ್ಲ. ಸರಿಯಾದ ಉತ್ತರ ಕೆಟ್ಟ ಸಾಲಗಳು, ವಂಚನೆ ಕಾರಣಗಳು ನಿರ್ವಹಣೆ. ಇದು ನೋಡಿ 2019ರ KPSC ಪ್ರಶ್ನೆ. ನೆಕ್ಸ್ಟ್ ಬರುವಂತಹ PSI, ESI, PC ಅಥವಾ Excise Guard ಯಾವುದೇ ಪರೀಕ್ಷೆಯಲ್ಲಿ YH Malegam ಸಮಿತಿ ಮೇಲೆ ಪ್ರಶ್ನೆ ಬರ್ಬೋದು. Because already KPSCಯಿಂದ ಈ ಪ್ರಶ್ನೆನ ಕೇಳಿದ್ದಾರೆ ಅಂದರೆ ಇದ್ರ ಮೇಲೆ ಇಂಪಾರ್ಟೆನ್ಸ್ ಇದೆ ಅಂತ. YH Malegam ಸಮಿತಿ ಕೆಟ್ಟ ಸಾಲಗಳು ಮತ್ತು ವಂಚನೆ ಕಾರಣಗಳ ನಿರ್ವಹಣೆ ಬಗ್ಗೆ ಶಿಫಾರಸು ಸಲ್ಲಿಸೋದಕ್ಕೆ ಸ್ಟಾರ್ಟ್ ಆದಂತಹ ಸಮಿತಿ. ಇಲ್ಲಿ ಗುಪ್ತ ಹಣ ಚಲಾವಣೆ ಅಂತಿದೆಯಲ್ಲ, ಗುಪ್ತ ಹಣ ಅಂದರೆ ಕ್ರಿಪ್ಟೋ ಕರೆನ್ಸಿ ಅಂತ. ಸೊ ನೋಟ್ ಮಾಡ್ಕೊಳ್ಳಿ ಇದನ್ನು.
ನೆಕ್ಸ್ಟ್, ಇದು 2019ರ ಕರೆಂಟ್ ಅಫೇರ್ಸ್ ಪ್ರಶ್ನೆ. ಬಟ್ ನಾನು ಏನಕ್ಕೆ ಪಿಕ್ ಮಾಡಿದ್ದೀನಿ ಅಂದರೆ ಇಲ್ಲಿ G77 ಎಂಬಂತಹ ಒಂದು ಸಂಘಟನೆ ಇದೆ, ಅದ್ರ ಬಗ್ಗೆ ತಿಳ್ಕೋಬೇಕು. ಆಲ್ಮೋಸ್ಟ್ ಇದನ್ನ ಸ್ಕಿಪ್ ಮಾಡಿರ್ತೀವಿ, ಬಟ್ ನೋಡಿ KPSC ಅವರು ಇದ್ರ ಮೇಲೆ ಪ್ರಶ್ನೆ ಕೇಳಿದ್ದಾರೆ. ಭಾರತವೂ ಸೇರಿದಂತೆ, ಸೊ ಇಂಡಿಯಾ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಭಾರತವೂ ಸೇರಿದಂತೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ G77 ಎಂಬ ಬೃಹತ್ ಅಂತರ್ ಸರ್ಕಾರಗಳ ಸಂಘಟನೆಯಾಗಿದೆ ಇದು. ಈ ಕೆಳಗಿನ ಯಾವ ದೇಶ G77 ಅಧ್ಯಕ್ಷತೆಯನ್ನು ತೆಗೆದುಕೊಂಡಿತ್ತು? ನಮಗೆ ಆನ್ಸರಿಂದ ಏನು ಡಿಫ್ರೆನ್ಸ್ ಆಗಲ್ಲ, ಯಾಕೆಂದರೆ 2019ರದ್ದು ಸರಿ ಉತ್ತರ ಇದಕ್ಕೆ ಪ್ಯಾಲೆಸ್ತೀನ್. ಬಟ್ ನಮಗೆ ಬೇಕಾಗಿರೋದು ಈ G77 ಬಗ್ಗೆ ಮಾಹಿತಿ. ಇದು ಇಂಡಿಯಾನ ಇನ್ಕ್ಲೂಡ್ ಆಗಿರುವಂತಹ ಅಭಿವೃದ್ಧಿಶೀಲ ಡೆವಲಪಿಂಗ್ ಆಗ್ತಿರುವಂತಹ ಕಂಟ್ರೀಸ್ಗಳ ಒಂದು ಸಂಘಟನೆ ಆಗಿದೆ. ಇದು ಜೂನ್ 16, 1964ರಲ್ಲಿ ಸ್ಥಾಪನೆ ಆಗುತ್ತೆ. ಜಿನೇವಾದಲ್ಲಿ ಇದರ ಹೆಡ್ ಕ್ವಾರ್ಟರ್ಸ್ ಇದೆ. ಸ್ಟಾರ್ಟಿಂಗ್ ಇದು ಸಂಘಟನೆ ಸ್ಟಾರ್ಟ್ ಆದಾಗ 77 ದೇಶಗಳಿತ್ತು. ಪ್ರೆಸೆಂಟ್ಲಿ the member ಆಗಿ 134 ರಾಷ್ಟ್ರಗಳಿದ್ದಾವೆ. ಯಾವ ರೀತಿ 2019ರಲ್ಲಿ ಪ್ಯಾಲೆಸ್ತೀನ್ ಅಧ್ಯಕ್ಷತೆಯನ್ನು ವಹಿಸಿತ್ತೋ, 2025ರಲ್ಲಿ ಇವಾಗ ಇರಾಕ್ ಇದರ ಅಧ್ಯಕ್ಷತೆಯನ್ನು ವಹಿಸ್ತಾ ಇದೆ. ಮುಂಬರುವಂತಹ ಪರೀಕ್ಷೆಗಳಿಗೆ G77 ಅಧ್ಯಕ್ಷತೆ ವಹಿಸ್ತಿರೋದು ಇರಾಕ್. ಇದರಲ್ಲಿ ಇಂಡಿಯಾ ಕೂಡ ಇದೆ. ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಕೇಂದ್ರ ಸ್ಥಾನ ಎಲ್ಲಿದೆ? ಈ ಪ್ರಶ್ನೆಗಳನ್ನು ನೋಡ್ತೀರ ಅನ್ಸುತ್ತೆ, ಈ ಹಿಂದೆ ಎಕ್ಸಾಮ್ಗಳು ಎಷ್ಟು ಈಸಿ ಇತ್ತು ಅಥವಾ ನಾವೇ ದಡ್ಡರಾಗಿದ್ವಾ? ಈಗಿನ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ನೀವು PSI 2024ರ ಪ್ರಶ್ನೆ ಪತ್ರಿಕೆ ನೋಡಿದ್ರೆ ಟಾಪ್ ಕ್ವಾಲಿಟಿ ಆಗಿದೆ. ಒಂದು ಅರೌಂಡ್ ಅಲ್ಲಿ ಕೇಳಿರುವಂತಹ 80-85 ಪ್ರಶ್ನೆಗಳು ಸ್ಟೇಟ್ಮೆಂಟ್ ರೀತಿ ಪ್ರಶ್ನೆಗಳೇ ಆಗಿದೆ. ಈ ರೀತಿ ಇಷ್ಟು ಈಸಿಯಾಗಿ ಪ್ರಶ್ನೆಗಳು ಈ ಹಿಂದೆ ಕೇಳ್ತಾ, ಈ ಹಿಂದೆ ಅಂತಲ್ಲ, 2019ರ ಪ್ರಶ್ನೆ ಪತ್ರಿಕೆ ಇದು. KPSC ನಡೆಸೋದ್ರಿಂದ ESI ಈಗಲೂ ಕೂಡ KPSC ನಡೆಸೋದು, ಸೊ ಈಸಿ ಅನ್ನಿಸ್ಬೋದು, ಬಟ್ ಇಷ್ಟು ಈಸಿಯಾಗಿ ಕೇಳಲ್ಲ ನಾನು ಅನ್ಕೋತೀನಿ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ IMF international monetary fund ಕೇಂದ್ರ ಸ್ಥಾನ ಎಲ್ಲಿದೆ? Option Geneva, Vienna, New York, Washington DC. School ಟೈಮಿಂದ ಕೂಡ ಓದ್ತಿದ್ದೀವಿ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ವಾಷಿಂಗ್ಟನ್ DCಯಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಜುಲೈ 1944ರಲ್ಲಿ ಯುನೈಟೆಡ್ ಸ್ಟೇಟ್ಸ್ನ ನ್ಯೂ ಹ್ಯಾಂಪ್ಶೈರ್ ಬ್ರಿಟನ್ ವುಡ್ಸ್ನಲ್ಲಿ ನಡೆದಂತಹ UN ಸಮ್ಮೇಳನದಲ್ಲಿ ಇದನ್ನು ಸ್ಥಾಪನೆ ಮಾಡ್ತಾರೆ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡನ್ನು. ಸೊ ಟೋಟಲ್ ಆಗಿ 191 ರಾಷ್ಟ್ರಗಳು ಇದರಲ್ಲಿದ್ದಾವೆ. ಪ್ರಸ್ತುತ ಯಾರು ಮುಖ್ಯಸ್ಥರು ಅಂದರೆ ಕ್ರಿಸ್ಟಲೀನಿಯಾ ಜಾರ್ಜಿವಿಯಾ, ಇವರು ಪ್ರೆಸೆಂಟ್ಲಿ IMFನ ಮುಖ್ಯಸ್ಥರಾಗಿದ್ದಾರೆ. ಪ್ರಶ್ನೆ ಕೇಳಿದ್ದು ಈಸಿ, IMF ಕೇಂದ್ರ ಸ್ಥಾನ ಎಲ್ಲಿದೆ, ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ ವಾಷಿಂಗ್ಟನ್ DC. ಮುಂದಿನ ಪ್ರಶ್ನೆ, ಗಡಸು ಕರೆನ್ಸಿ ಎಂದರೆ ಏನು? ಸೊ ಇದು ಈ ಪೇಪರ್ನಲ್ಲಿ ಎಕನಾಮಿಕ್ಸ್ ಪ್ರಶ್ನೆಗಳಲ್ಲಿ ಒಂದು ಕ್ವಾಲಿಟಿ ಪ್ರಶ್ನೆ ಅಂತ ಅನ್ಕೋಬೋದು. ಗಡಸು ಕರೆನ್ಸಿ ಅಂದರೆ ಏನು? ಇಲ್ಲಿ ನಾನು ನಿಮಗೆ ಗೆಸ್ ಮಾಡಿ ಅಂತ ಕೊಟ್ಟಿಲ್ಲ, ನಾನೇ ಆನ್ಸರ್ ಕೊಟ್ಟಿದ್ದೀನಿ ಫಸ್ಟೇ. ಸೊ ಗಡಸು ಕರೆನ್ಸಿ ಅಂದರೆ ತಕ್ಷಣ ಕುಸಿತಕ್ಕೊಳಗಾಗದ ಮತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅತ್ಯಂತ ದ್ರವ್ಯವಾಗಿರುವಂತಹ ಕರೆನ್ಸಿ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಮ್ಮ ಇಂಡಿಯನ್ ರುಪೀಸಿಗೆ ಕಂಪೇರ್ ಮಾಡಿದ್ರೆ ಅದರ ವ್ಯಾಲ್ಯೂ ಜಾಸ್ತಿ ಇರಬೇಕು, ತುಂಬ ಜಾಸ್ತಿ ಇರಬೇಕು. ಆ ಕರೆನ್ಸಿಗಳನ್ನು ಗಡಸು ಕರೆನ್ಸಿ ಅಂತ ಕರಿತೀವಿ. ಅಂದರೆ ಎಕ್ಸಾಂಪಲ್ ರೀತಿ ಹೇಳಿದ್ದು, ಯಾವ ಕರೆನ್ಸಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಸ್ಟ್ರಾಂಗ್ ಒಂದು ಸ್ಟ್ರೆಂತ್ ಇದೆ. ಇಲ್ಲಿ ನೋಡಿ, US dollar, euro, pound, Japanese yen, Swiss franc ಇವೆಲ್ಲ ಕೂಡ ಗಡಸು ಕರೆನ್ಸಿ. ನಮ್ಮ ಭಾರತದ ಇಂಡಿಯನ್ ರುಪಿ ಗಡಸು ಕರೆನ್ಸಿಗೆ ಬರಲ್ಲ, ಸಾಫ್ಟ್ ಕರೆನ್ಸಿಗೆ ಬರುತ್ತೆ ಅದು. ಇಲ್ಲಿ ನೋಡಿ, ಇದರಲ್ಲಿ ಒಂದು ಅಂಶ ಅಂದರೆ ಇವ್ಯಾವುದೇ ಕರೆನ್ಸಿ ಕೂಡ ತಕ್ಷಣಕ್ಕೆ ಕುಸಿತವನ್ನು ಕಾಣೋದಿಲ್ಲ. US dollar, euro, pound, Japanese yen. Japanese yen ಮಾತ್ರ ಗಡಸು ಕರೆನ್ಸಿ, ಚೈನಾದ ಕರೆನ್ಸಿ ಗಡಸು ಕರೆನ್ಸಿ ಅಲ್ಲ, ನಮ್ಮ ಭಾರತದ ಕರೆನ್ಸಿ ಕೂಡ ಗಡಸು ಕರೆನ್ಸಿ ಅಲ್ಲ. ಓಕೆ, ಗಡಸು ಕರೆನ್ಸಿ ಅಂದರೆ ಅತ್ಯಂತ ಹೆಚ್ಚು ಮೌಲ್ಯವನ್ನು ಹೊಂದಿರುವಂಥ ಕರೆನ್ಸಿಗಳು, ತಕ್ಷಣಕ್ಕೆ ಯಾವುದೇ ಕಾರಣಕ್ಕೂ ತಕ್ಷಣ ಕುಸಿತವನ್ನು ಕಾಣದೇ ಇರೋದು, ಅಂದರೆ ತಕ್ಷಣಕ್ಕೆ ಡ್ರಾಸ್ಟಿಕ್ ಡೌನನ್ನು ಫೇಸ್ ಮಾಡದಿರುವಂಥ ಕರೆನ್ಸಿಗಳಿಗೆ ಗಡಸು ಕರೆನ್ಸಿ ಅಂತ ಕರಿತೀವಿ, ಹಾರ್ಡ್ ಕರೆನ್ಸಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ದೇಶ ಸಾರ್ಕ್ ಸಂಸ್ಥಾಪಕ ಸದಸ್ಯನಾಗಿಲ್ಲ? ಸಾರ್ಕ್ ಸಂಸ್ಥಾಪಕ ಸದಸ್ಯನಾಗಿಲ್ಲ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಸಾರ್ಕ್ ಬಗ್ಗೆ ಹಿಂದೆ ಕೂಡ ಹಲವಾರು ಪ್ರಶ್ನೆಗಳನ್ನು ಕೇಳಿದರು, ಅಟೆಂಡ್ ಮಾಡಿದಿರ ನೀವು ಕೂಡ. ಸಾರ್ಕ್ ಅಂದರೆ South Asian Association for Regional Cooperation. South Asian Association for Regional Cooperation, South ಏಷ್ಯಾಕ್ಕೆ ಸಂಬಂಧಪಟ್ಟಾಗೆ ಒಂದು ಒಳ್ಳೆಯ ಬಾಂಧವ್ಯವಿರುವಂತಹ ರಾಷ್ಟ್ರಗಳ ಒಂದು ಸಂಘಟನೆ. ಸೊ ಪರಸ್ಪರ ಸಹಾಯವನ್ನು ಮಾಡ್ತಾ ಇರಬೇಕು ಇದರಲ್ಲಿ. ಡಿಸೆಂಬರ್ 8, 1985ರಲ್ಲಿ ಢಾಕಾದಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗುತ್ತೆ. ಸಾರ್ಕ್ ಅಂದರೆ ನಿಮಗೆ ಢಾಕಾ ನೆನಪಾಗಬೇಕು. ಕೇಂದ್ರ ಕಚೇರಿ ನೇಪಾಳದ ಕಠ್ಮಂಡುವಿನಲ್ಲಿದೆ. ಸದಸ್ಯ ರಾಷ್ಟ್ರಗಳು ಅಫ್ಘಾನಿಸ್ತಾನ್, ಬಾಂಗ್ಲಾದೇಶ್, ಭೂತಾನ್, ಭಾರತ, ಮಾಲ್ಡೀವ್ಸ್, ನೇಪಾಳ, ಪಾಕಿಸ್ತಾನ ಮತ್ತು ಶ್ರೀಲಂಕಾ. ಆ್ಯಕ್ಚುಲಿ ಈ ಸಂಘಟನೆಯನ್ನು ಸ್ಟಾರ್ಟ್ ಮಾಡಿದ್ದೆ ಪರಸ್ಪರ ಸಹಾಯ ಮಾಡೋದಕ್ಕೆ ಅಥವಾ ಪರಸ್ಪರ ಒಂದು ಸ್ಟ್ರೆಂತ್ ಆಗಿರಲಿ ಅಂತ. ಬಟ್ ಇಲ್ಲಿ ಪಾಕಿಸ್ತಾನ, ಅಫ್ಘಾನಿಸ್ತಾನ ಮತ್ತು ಒಂದೊಂದ್ಸಲ ಶ್ರೀಲಂಕಾದ ಮೇಲೆ ಕೂಡ ನಮ್ಮಲ್ಲಿ ಡಿಸ್ಪ್ಯೂಟ್ಗಳು ಆಗ್ತಾ ಇರುತ್ತೆ. ಬಟ್ ಇದು ಒಂದು ಹಳೆ, ಅಂದರೆ 1985ರಿಂದ ನಡ್ಸ್ಕೊಂಬಂದಿರುವಂತಹ ಸಂಘಟನೆ. ನಿಮಗೆ ಸಾರ್ಕ್ ಅಂತ ಹೇಳಿದ್ರೆ ಎರಡು ನೆನಪಾಗಬೇಕು. ಒಂದು ಢಾಕಾದಲ್ಲಿ ಸ್ಟಾರ್ಟ್ ಆಗುತ್ತೆ, ಇದರ ಕೇಂದ್ರ ಕಚೇರಿ ನೇಪಾಳದ ಕಠ್ಮಂಡುವಿನಲ್ಲಿದೆ. ಇದ್ರ ಮೇಲೆ ಹಲವಾರು ಬಾರಿ PC ಪರೀಕ್ಷೆಯಲ್ಲಿ ಪ್ರಶ್ನೆನ ಕೇಳಿದ್ದಾರೆ. SAARC, South Asian Association for Regional Cooperation, ಇದರಲ್ಲಿ ಮಯನ್ಮಾರ್ ಇಲ್ಲ. ಕೊನೆಯ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕ್ RBIಗೆ ಸಂಬಂಧಪಟ್ಟಾಗೆ ತೆರೆದ ಮಾರುಕಟ್ಟೆ ಕಾರ್ಯಾಚರಣೆ ಅಂದರೆ ಏನು, ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ? Open market. So ಡೈರೆಕ್ಟಾಗಿ ಆನ್ಸರ್ ಕೊಟ್ಟಿದ್ದೀನಿ ನೋಡಿ ಇಲ್ಲಿ. ಭದ್ರತೆಗಳಲ್ಲಿನ ವ್ಯಾಪಾರ ಅಂದರೆ ಟ್ರೇಡಿಂಗ್ ಇನ್ ಸೆಕ್ಯೂರಿಟೀಸ್. ಇದಕ್ಕೆ ಸಿಂಪಲ್ ಆಗಿ ಅರ್ಥ ಅಷ್ಟೇ.
ಸೊ ನೀವು ಕೂಡ ತುಂಬ ಜನ ಮಾಡ್ತೀರಾ ಅಂತ ಅನ್ಕೋತೀನಿ. ಶೇರ್ಸು, ಸ್ಟಾಕ್ಸು, ಸೆಕ್ಯೂರಿಟೀಸ್ಗಳು ಅಥವಾ ಈ ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂಥ ಬಾಂಡ್ಸ್ಗಳು, ಇವೆಲ್ಲವನ್ನು ಪರ್ಚೇಸ್ ಮಾಡೋದು, ಮಾರೋದು, ಇದನ್ನೇ ನಾವು ಟ್ರೇಡಿಂಗ್ ಇನ್ ಸೆಕ್ಯೂರಿಟೀಸ್ ಅಂತ ಕರಿತೀವಿ. ಓಪನ್ ಮಾರುಕಟ್ಟೆಯಲ್ಲಿ ಇವಿಷ್ಟು ಕೆಲಸಗಳಾಗುತ್ತೆ. ಒಂದ್ಸಲ ಇಂಗ್ಲೀಷಲ್ಲಿ ನೋಡಿ. ನೀವೆಲ್ಲ ಕೂಡ ESI PSI ಪರೀಕ್ಷೆಗೆ ಪ್ರಿಪೇರ್ ಆಗ್ತಿದ್ದೀರಾ ಅಂದರೆ ಭಾಷಾಂತರ ಕೂಡ ನೋಡ್ಕೋಬೇಕು. So trading in securities involve buying and selling financial assets like stocks, bonds and other marketable securities with goal of profit. ನಿಮಗೆ ಪ್ರಾಫಿಟ್ ಮಾಡುವಂತಹ ಉದ್ದೇಶದಿಂದ ತೆಗೆದು ನೀವು ಪರ್ಚೇಸ್ ಮಾಡುವಂತಹ ಅಥವಾ ಮಾರುವಂತಹ ಸ್ಟಾಕ್ಸ್ ಆಗಿರ್ಬೋದು, ಬಾಂಡ್ ಆಗಿರ್ಬೋದು, ಸೆಕ್ಯೂರಿಟೀಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಾಗೆ ವ್ಯಾಪಾರ. ಇದರಲ್ಲಿ ಮೇನ್ ಪಾಯಿಂಟ್ ಅಂದರೆ this type of trading is typically short term. ಇದು ಶಾರ್ಟ್ ಟರ್ಮಿಗೆ ಸಂಬಂಧಪಟ್ಟಂಥ ವ್ಯವಹಾರ. ಇದನ್ನು ನಾವು ಭದ್ರತೆಗಳಲ್ಲಿನ ವ್ಯಾಪಾರ ಅಂತ ಕರಿತೀವಿ.